ನಾ ವಿಧಾನಸಭೆ ಕಲಾಪ ಒಂದು ದಿನ ವಿಸ್ತರಣೆ ಮಾಡಲಾಗುತ್ತಾ ಅನ್ನುವಂತ ಒಂದು ಪ್ರಶ್ನೆ ಇರುವಂತದ್ದು. ಒಂದು ದಿನ ವಿಸ್ತರಣೆಗೆ ಸರ್ಕಾರದಿಂದ ಚಿಂತನೆಯನ್ನ ಮಾಡಲಾಗ್ತದೆ. ಕೆಲ ಮಸೂದೆಗಳ ಅಂಗೀಕಾರ ಬಾಕಿ ಇರುವಂತ ಹಿನ್ನೆಲೆಯಲ್ಲಿ ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ. ವಿಸ್ತರಣೆಯ ಸಂಬಂಧ ಸ್ಪೀಕರ್ ಜೊತೆ ಸಮಾಲೋಚನೆಯನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಇಂದು ಸದನ ಆರಂಭಕ್ಕೂ ಮುನ್ನ ಸಭೆಯನ್ನ ಕರೆದಿದ್ದಾರೆ ಸ್ಪೀಕರ್. ಸದನ ಒಂದು ದಿನ ವಿಸ್ತರಣೆಯ ಸಂಬಂಧ ಚರ್ಚಿಸಿ ತೀರ್ಮಾನವನ್ನ ಮಾಡಲಾಗುತ್ತೆ. ಅಂದ್ರೆ ಒಂದು ದಿನ ಈ ಒಂದು ಅಧಿವೇಶನವನ್ನ ಕಂಟಿನ್ಯೂ ಮಾಡಬೇಕು ಅಂದ್ರೂ ಕೂಡ ಅಲ್ಲಿ ಎಲ್ಲಾ ಪಕ್ಷಗಳ ಬೆಂಬಲ ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಬಿ ಎ ಸಿ ಸಭೆಯನ್ನ ಕರೆದಿದ್ದಾರೆ ಸ್ಪೀಕರ್ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಒಂದು ದಿನ ವಿಸ್ತರಣೆ ಆಗುತ್ತಾ ಅಧಿವೇಶನ ಕಾದು ನೋಡ್ಬೇಕು. Because ಇಲ್ಲಿ ಕೆಲವೊಂದು ಆ, ಸರ್ಕಾರದಿಂದ ಕೆಲ ಮಸೂದೆಗಳನ್ನ ಅಂಗೀಕಾರ ಮಾಡುವಂತ ನಿಟ್ಟಿನಲ್ಲಿ ಬಾಕಿ ಇದೆಯಂತೆ. ಸೊ ಆ ಕಾರಣಕ್ಕೋಸ್ಕರ ವಿಸ್ತರಣೆ ಆಗುವಂತ ಎಲ್ಲಾ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಅದು ಇವತ್ತು ಗೊತ್ತಾಗುತ್ತೆ. ಆಕ್ಚುಲಿ ಆ ಒಂದು ಟೈಮ್ ಟೇಬಲ್ ಪ್ರಕಾರ ನೋಡ್ಕೊಳ್ಳೋದಾದ್ರೆ ಇವತ್ತಿಗೆ ಎಂಡ್ ಆಗುತ್ತೆ ಅಧಿವೇಶನ, ಈ ಒಂದು ಬಜೆಟ್ ಅಧಿವೇಶನ. ಆದ್ರೆ ಇನ್ನೂ ಒಂದಿನ ಎಕ್ಸ್ಟೆ ಎಕ್ಸ್ಟೆಂಡ್ ಮಾಡುವಂತ ನಿಟ್ಟಿನಲ್ಲಿ ಅದಕ್ಕೆ ಬಿ ಎಸ್ ಸಿ ಸಭೆಯಲ್ಲಿ ತೀರ್ಮಾನವನ್ನ ಮಾಡಲಾಗುತ್ತೆ. ಕಾದ್ ನೋಡ್ಬೇಕು ಯಾವ ರೀತಿಯ ಒಪ್ಪಿಗೆ ಸಿಗುತ್ತೆ ಅಂತ. ಮುಂದಿನ ಸುದ್ದಿ ಹೋಗೋಣ. ದೋಸ್ತಿ ರಾಜಕೀಯ ಎ ಟಿ ರಾಮಸ್ವಾಮಿ ಅತಂತ್ರರಾದ್ರ ಅನ್ನುವಂಥ ಪ್ರಶ್ನೆ ಇದೆ. ಜೆಡಿಎಸ್ ತೊರೆದು ಬಿಜೆಪಿಯನ್ನ ಸೇರಿದ್ರು ಎ ಟಿ ರಾಮಸ್ವಾಮಿ ಅವರು. ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಲೋಕಸಭೆ ಟಿಕೆಟ್ ಆಕಾಂಕ್ಷಿಯಾಗಿದ್ರು ರಾಮಸ್ವಾಮಿ ಅವರು. ಎಲ್ಲೋ ಒಂದ್ ಕಡೆ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಎಲೆಕ್ಷನ್ ಸಂದರ್ಭದಲ್ಲಿ ನನಗೆ ವಿಧಾನಸಭೆ ಟಿಕೆಟ್ಗಿನ್ನ ಲೋಕಸಭೆ ಟಿಕೆಟ್ ಅನ್ನ ಕೊಡಿ ಅನ್ನುವಂಥ ಬೇಡಿಕೆಯನ್ನ ಮುಂದಿಟ್ಕೊಂಡು ಬಿಜೆಪಿ ಜೊತೆ ಸೇರಿದ್ರು ಅನ್ನುವಂಥ ಮಾತುಗಳು ಆ ಸಂದರ್ಭದಲ್ಲಿ ಚರ್ಚೆ ಆಗಿತ್ತು. ಆದ್ರೆ ಈಗ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಬೇರೆ, ಹಾಲಿ ಸಂಸದರು ಬೇರೆ, ಪ್ರಜ್ವಲ್ ರೇವಣ್ಣ ಜೆಡಿಎಸ್ನವರು ಇರುವಂತ ಕಾರಣ, ಮತ್ತು ಒಂದ್ ಕಡೆ ಈಗ ನಿನ್ನೆ ಮಾತುಕತೆ ಕೂಡ ಆಗಿರುವಂತದ್ದು ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೆ ಅಮಿತ್ ಶಾ ಅವರ ನಡುವೆ. ಈ ಸಂದರ್ಭದಲ್ಲಿ ಹಾಸನ ಓಕೆ ಆಗಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಜೆಡಿಎಸ್ಗೆ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಎ ಟಿ ರಾಮಸ್ವಾಮಿ ಅವರು ಅತಂತ್ರರಾದ್ರ ಅನ್ನುವಂತ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಹಾಸನ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟು ಕೊಡ್ಲಿಕ್ಕೆ ಈಗ ಆಲ್ರೆಡಿ ಬಿಜೆಪಿ ತೀರ್ಮಾನ ಮಾಡದಂತೆ ಕಾಣಿಸ್ತಾ ಇದೆ. ಹಾಲಿ ಸಂಸದರು ಕೂಡ ಜೆಡಿಎಸ್ನವರೇ ಆಗಿರುವಂತ ಹಿನ್ನೆಲೆಯಲ್ಲಿ ನಾ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಆಗಿದ್ದಂತ ರಾಮಸ್ವಾಮಿ ಅವರಿಗೆ ಇದೆಲ್ಲೋ ಒಂದ್ ಕಡೆ ನಿರಾಸೆಯನ್ನ ತಂದಂತೆ ಕಾಣಿಸ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಆ ಪ್ರಜ್ವಲ್ ರೇವಣ್ಣ ಅವರ ಅವರು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಅವರು ಅವ್ರ ನೇತೃತ್ವವನ್ನ ವಹಿಸಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣಮೂರ್ತಿ, ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲೇ ಚರ್ಚೆಗಳಾಗ್ತಾ ಇತ್ತು. ಎ ಟಿ ರಾಮಸ್ವಾಮಿ ಅವರು ವಿಧಾನಸಭೆಗೆ ಈ ಬಾರಿ ನಿಲ್ಲೋದಿಲ್ಲ, ಅವರು ಲೋಕಸಭೆಗೆ ನಿಂತ್ಕೊಳ್ಳುವಂತ ಚಾನ್ಸಸ್ ಇದೆ, ಆ ಒಂದು ನಿಟ್ಟಿನಲ್ಲೇ ಚರ್ಚೆಗಳಾಗಿರುವಂತದ್ದು, ಒಪ್ಪಂದ ಆಗಿದೆ ಅಂತ. ಆದ್ರೆ ದಿಢೀರಂತ ಮೈತ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಎ ಟಿ ರಾಮಸ್ವಾಮಿ ಅವರ ನಡೆ ಏನಾಗಿರ್ಬೋದು ಅಂತ?
ಆ, ಖಂಡಿತವಾಗಿ ಪೃಥ್ವಿ, ಕಳೆದ ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ ಎ ಟಿ ರಾಮಸ್ವಾಮಿ ಅವರು ದೆಹಲಿಯ ಬಿಜೆಪಿ ನಾಯಕರ ಒಟ್ಟಿಗೆ ಒಬ್ಬ ದೆಹಲಿಗೆ ಹೋಗಿ ಅಲ್ಲಿ ಬಿಜೆಪಿಯನ್ನ ಸೇರ್ಕೊಂಡಿದ್ರು. ಕಳೆದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಎಂಬಂತಹ ಇಂಗಿತವನ್ನ ಅವರು ಕೂಡ ವ್ಯಕ್ತಪಡಿಸಿದ್ರು. ಅದಾದ ನಂತರದಲ್ಲಿ ಮುಂದೆ ನಡೆಯುವಂತಹ ಲೋಕಸಭಾ ಚುನಾವಣೆಗೆ ನಾನೇ ಸ್ಪರ್ಧೆ ಆಗ್ತೀನಿ ಎಂಬಂತಹ ಆಸೆಯನ್ನು ಕೂಡ ಅವರೇ ಇಟ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಆದ್ರೆ ಈಗ ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿ ಆಗಿರೋದ್ರಿಂದ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಇದ್ದಾರೆ, ಅವರಿಗೆ ಟಿಕೆಟ್ ಖಚಿತ ಆಗಿರ್ತಕ್ಕಂಥದ್ದನ್ನ ಈಗಾಗಲೇ ಆ ಜೆಡಿಎಸ್ ವರಿಷ್ಠ ಆಗಿರ್ತಕ್ಕಂತಹ ದೇವೇಗೌಡರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಹಾಸನ ಜಿಲ್ಲೆ ಪ್ರವಾಸದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದಲ್ಲದೆ ಬಿಜೆಪಿನಲ್ಲಿ ಯಾವುದೇ ಯಾವುದೇ ರೀತಿಯಾದಂತಹ ಆಕಾಂಕ್ಷಿಗಳು ಹೆಚ್ಚಾಗಿರೋ ಇಲ್ಲದೆ ಇರೋದ್ರಿಂದ ಎ ಟಿ ರಾಮಸ್ವಾಮಿ ಅವರನ್ನ ಆ ಏನು ಅಭ್ಯರ್ಥಿಯಾಗಿ ಪರಿಗಣಿಸ ಪರಿಗಣಿಸಲಿಕ್ಕೆ ದೆಹಲಿಯ ಹೈಕಮಾಂಡ್ ಕೂಡ ಈಗ ಯಾವುದೇ ರೀತಿಯಾದಂತಹ ವಿಚಾರವನ್ನ ಮುಂದೆ ಇಟ್ಕೊಂಡಿಲ್ಲ. ಆದ್ರೆ ಈಗ ಇರ್ತಕ್ಕಂತಹ ಪ್ರಶ್ನೆ ಏನಂತ ಹೇಳಿದ್ರೆ, ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ ಆದ್ರೆ ಎ ಟಿ ರಾಮಸ್ವಾಮಿ ಯಾವ ರೀತಿಯ ಪಾತ್ರವನ್ನು ನಿರ್ವಹಿಸ್ತಾರೆ, ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯ ಪರವಾಗಿ ಏನಾದ್ರೂ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಏನಾದ್ರು ಬಿಜೆಪಿ ಹೈಕಮಾಂಡ್ ಹೇಳಿದ್ರೆ ಅವರು ಯಾವ ರೀತಿಯ ಕೆಲಸ ಮಾಡ್ತಾರೆ ಎಂಬ ಪ್ರಶ್ನೆಗೆ ಸಾಮಾನ್ಯವಾಗಿ ಕಾಡ್ತಾ ಇದೆ.
ಅದೊಂದು ಕುತೂಹಲ ಕೃಷ್ಣಮೂರ್ತಿ, because ಅವರು ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧನೇ ತಮ್ಮ ಕ್ಷೇತ್ರದ ಮತದಾರರ ಜೊತೆ ಪ್ರತಿಭಟನೆಯನ್ನ ಮಾಡಿದ್ರು ಮೊನ್ನೆ ಮೊನ್ನೆ. ಮತ್ತೆ ಇನ್ನು ಹಾಸನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಅಂತ ಬಂದಂತ ಸಂದರ್ಭದಲ್ಲಿ ಕಡೂರು ಅರಸೀಕೆರೆಯಲ್ಲಿ ಮಾತ್ರ ಕಾಂಗ್ರೆಸ್ನ ಶಾಸಕರು ಇರುವಂತದ್ದು, ಇನ್ನ ಉಳಿದ ಕಡೆ ಜೆಡಿಎಸ್ ಮತ್ತೆ ಬಿಜೆಪಿಯ ಶಾಸಕರಿದ್ದಾರೆ. ಕಾಂಗ್ರೆಸ್ನವರು ಏನಾದ್ರೂ ಇವರಿಗೆ ಗಾಳ ಹಾಕುವಂತ ಕೆಲಸ ಆಗ್ತಾ ಇದೆಯಾ ಅಲ್ಲಿ? Because ಸಿದ್ದರಾಮಯ್ಯನವ್ರ ಜೊತೆನೂ ಕೂಡ ಉತ್ತಮ ಸಂಬಂಧ ಇದೆ ಇವರಿಗೆ.
ಆ ಖಂಡಿತವಾಗಿ ನೀವು ಹೇಳ್ತಿರೋದು ಕರೆಕ್ಟ್ ಪೃಥ್ವಿ. ಯಾಕಂತ ಹೇಳಿದ್ರೆ ಏನು ಚುನಾವಣೆಗೂ ಒಂದ್ ಆರು ತಿಂಗಳು ಮುಂಚಿತವಾಗಿ ಈ ಒಂದು ಚರ್ಚೆ ಹಾಸನದಲ್ಲಿ ಬಹಳ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲೇ ನಡೀತು. ಯಾಕಂತ ಹೇಳಿದ್ರೆ ಆ ಬಿಜೆಪಿನಲ್ಲಿ ಇದ್ದಂತಹ ಎ ಟಿ ರಾಮಸ್ವಾಮಿ ಕರ್ಕೊಂಡು ಕಾಂಗ್ರೆಸ್ಗೆ ಬಂದು ಅಲ್ಲಿ ಆ ಟಿಕೆಟ್ ಅನ್ನ ಕೊಟ್ಟು ಎಂ ಪಿ ಚುನಾವಣೆಗೆ ನಿಲ್ಲಿಸ್ತಾರೆ ಎಂಬಂತಹ ಚರ್ಚೆ ನಡೆದಿತ್ತು. ಈಗ ಅದು ಆ ಸದ್ಯಕ್ಕೆ ಈ ಚರ್ಚೆ ಈಗ ಹಿಂದೆ ಆಗಿರ್ತಕ್ಕಂಥದ್ದು. ಈಗ ಯಾಕಂತ ಹೇಳಿದ್ರೆ ಎ ಟಿ ರಾಮಸ್ವಾಮಿ ಅವರು ಈಗ ಆ ಕಾಂಗ್ರೆಸ್ಗೆ ಹೋದ್ರೆ ಅಲ್ಲಿರ್ತಕ್ಕಂತಹ ಕೆಲ ಆಕಾಂಕ್ಷಿಗಳಿಗೆ ನಿರಾಸೆ ಆಗುತ್ತೆ. ಆದ್ರಿಂದ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂತಹ ಒಬ್ಬ ಪ್ರಬಲ ಆಕಾಂಕ್ಷಿಗೆ ಈ ಬಾರಿ ಕಾಂಗ್ರೆಸ್ ನ ಟಿಕೆಟ್ ಅನ್ನ ಕೊಟ್ಟು ಹಾಸನದಲ್ಲಿ ಇರ್ತಕ್ಕಂಥ ವಾತಾವರಣ ಈಗ ಅವರು ಎನ್ಕ್ಯಾಶ್ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಹೊಳೆನರಸೀಪುರದ ಆ ರೇವಣ್ಣ ವಿರುದ್ಧ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರನ್ನ ಕಣಕ್ಕಿಳಿಸುವಂತ ಎಲ್ಲಾ ಲಕ್ಷಣಗಳು ಕೂಡ ಈಗ ಕಾಂಗ್ರೆಸ್ ನಲ್ಲಿ ಆ ಮಾಡ್ಕೊಂಡಿದ್ದಾರೆ ಮತ್ತು ಅವ್ರನ್ನ ಕಣಕ್ಕಿಳಿಸಬೇಕು ಅಂತ ಒಗ್ಗಟ್ಟಿನಿಂದ ಕಾಂಗ್ರೆಸ್ ನ ನಾಯಕರು ಕೂಡ ಈಗ ಹಾಸನ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓಕೆ
ಆದ್ರೆ ಈಗ ಎ ಟಿ ರಾಮಸ್ವಾಮಿ ಅವರು ರಾಜ್ಯದಲ್ಲಿ ಹಿರಿಯ ನಾಯಕರು, ಹಿರಿಯ ರಾಜಕಾರಣಿ ಮತ್ತು ಸಜ್ಜನ ರಾಜಕಾರಣಿ ಅಂತ ಹೆಸರು ಮಾಡಿರ್ತಕ್ಕಂಥದ್ದು. ಈಗ ಮೊನ್ನೆ ಅಷ್ಟೇ ಪ್ರೆಸ್ ಮೀಟ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಅವರೇ ಕೂಡ ಸ್ಪಷ್ಟಪಡಿಸಿದ್ದಾರೆ, ನಾನೇನಾದ್ರೂ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಲ್ಲಿ ನನ್ಗೆ ಕೆಲಸ ಮಾಡು ಅಂತ ಹೇಳಿದ್ರೆ ನಾನು ತಟಸ್ಥವಾಗಿರ್ತೀನಿ, ಯಾವುದೇ ಕಾರಣಕ್ಕೂ ನಾನು ಪರವಾಗಿ ಕೆಲಸ ಮಾಡೋದಿಲ್ಲ ಎಂಬಂತ ಇಂಗಿತವನ್ನು ಅವರು.
ಓಕೆ, ನೋಡೋಣ ಏನಾಗಿರುತ್ತೆ ಅವ್ರ ನಿರ್ಧಾರ ಅನ್ನುವಂಥದ್ದನ್ನ ಕೆಲವೇ ದಿನಗಳಲ್ಲಿ ಅದು ಸ್ಪಷ್ಟವಾಗಿ ಕಾಣಿಸುತ್ತೆ ಅಂತ ಕಾಣಿಸುತ್ತೆ. ಧನ್ಯವಾದ ಕೃಷ್ಣಮೂರ್ತಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.